ಹೆಲೋ ನನ್ನ ಸ್ನೇಹಿತರೆ, ಹೇಗಿದ್ದೀರಾ? ನೋಡಿ ಸ್ನೇಹಿತರೆ, ನಾನು ಇದೊಂದು ಚಾರ್ಜರನ್ನು ತಗೊಂಡಿದ್ದೀನಿ. ಇದು ಪಿಗೋನ್ ಕಂಪನಿ. ಹೇಗೆ ಟೂ ಇನ್ ಒನ್. ಇದು ಟಾರ್ಚು. ಈಚೆ ಟಾರ್ಚ್ ಬೇಕಾದರೆ ಈ ರೀತಿ ಮಾಡಬೇಕು. ನೋಡಿ ಸ್ನೇಹಿತರೆ, ಬೆಳಕು ಮಾತ್ರ ಹೈ ಇದೆ, ದೊಡ್ಡ ಬೆಳಕು. ಚಾರ್ಜರ್ ಬೇಕಾದರೆ ರಾತ್ರಿ ಕರೆಂಟ್ ಹೋದಾಗ ಈ ರೀತಿಯಾಗಿ ಚಾರ್ಜರ್ ಹೀಗೆ ಈ ರೀತಿ ಇರ್ತಾರೆ ಚಾರ್ಜರ್ ಸ್ನೇಹಿತರೆ. ಇದಕ್ಕೆ ಆರುನೂರು ಕೊಟ್ಟಿದ್ದೀನಿ, ಸಿಕ್ಸ್ ಮಂತ್ ವಾರಂಟಿ ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದಿನ ಹೊಸ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಬಾಯ್ ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my videos.